ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋವನ್ನು ನೋಡ್ಕೊಂಬರೋಣ. ಕುಲದೇವತೆಯ ಗುಡಿಯಲ್ಲಿ ಈ ಒಂದು ದೀಪವನ್ನು ಹಚ್ಚಿ, ನಿಮ್ಮ ಎಲ್ಲ ಕಾರ್ಯಗಳ ಅಡೆತಡೆ ದೂರವಾಗುತ್ತೆ. ಪೂರ್ವಜರ ಆರಾಧನೆಯನ್ನು ಅತ್ಯಂತ ವಿಶೇಷವಾದ ಆರಾಧನೆ ಎಂದು ಪರಿಗಣಿಸಲಾಗಿದೆ. ಕುಲದೇವತೆಯ ಕೃಪೆಯಿಂದಲೇ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಶುಭ ಕಾರ್ಯಗಳು ನಡೆಯುತ್ತವೆ ಎಂಬುದು ಹಲವರ ಅನುಭವಕ್ಕೆ ಬಂದಿರುವ ಸತ್ಯ. ಆದುದರಿಂದಲೇ ಇಂದಿನ ಕಾಲದಲ್ಲಿ ಕುಲದೇವತಾ ಆರಾಧನೆಯು ಬಹಳ ವಿಶೇಷವಾಗಿದೆ. ಕುಲದೈವ ದೀಪಂ. ಸಾಮಾನ್ಯವಾಗಿ ತಿಂಗಳಿಗೊಮ್ಮೆಯಾದರೂ ಪಿತೃಗಳ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಪ್ರತಿ ತಿಂಗಳು ಹೋಗಲಾಗದಿದ್ದರೆ ವರ್ಷಕ್ಕೊಮ್ಮೆಯಾದರೂ ಹೋಗಿ ದೇವರ ಪೂಜೆ ಮಾಡಬೇಕು. ಅದೂ ಅಲ್ಲದೆ ಪ್ರತಿದಿನ ಮನೆಯಲ್ಲಿ ದೀಪ ಹಚ್ಚುವಾಗ ಕುಲದೇವತೆಯನ್ನು ಆಲೋಚಿಸಿ ಕುಲದೇವತೆಯನ್ನು ಪೂಜಿಸುವುದರಿಂದ ಕುಲದೇವತೆಯ ಕೃಪೆಯು ಸಿಗುತ್ತದೆ. ಕುಲದೇವತೆಯ ಕೃಪೆಗೆ ಪಾತ್ರರಾದರೆ ನಮ್ಮ ಜೀವನದಲ್ಲಿ ನಮಗೆ ಬೇಕಾದ ಸಕಲ ಅನುಕೂಲಗಳನ್ನು ಪಡೆಯಬಹುದು. ಅದೇ ಸಮಯದಲ್ಲಿ ಕುಲದೈವಂ ನಮಗೆ ಯಾವುದೇ ಹಾನಿಯಾಗದಂತೆ ನಮ್ಮನ್ನು ರಕ್ಷಿಸುತ್ತದೆ. ಅಂತಹ ಕುಲದೇವತೆಗೆ ದೀಪ ಹಚ್ಚಿ ಪೂಜಿಸಿದರೆ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ ಎಂದು ನೋಡಲಿದ್ದೇವೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಈ ಪೂಜೆಯನ್ನು ಮಾಡುವುದು ತುಂಬ ವಿಶೇಷ. ಈ ಪೂಜೆಯನ್ನು 2 ದಿನ ಅಥವಾ ಯಾವುದೇ ಒಂದು ದಿನಗಳಲ್ಲಿ ಮಾಡಬಹುದು. ನಾವು ಪೂರ್ವಿಕರ ದೇವಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಸಾಧ್ಯವಿರುವವರು ಕುಲದೇವರ ದೇವಸ್ಥಾನದಲ್ಲಿ ಈ ದೀಪವನ್ನು ಹಚ್ಚಬೇಕು. ಈ ದೀಪ ಹಚ್ಚಲು ತೆಂಗಿನಕಾಯಿ ಬೇಕು. ಅಂಗಡಿಯಲ್ಲಿ ಚೌಕಾಸಿ ಮಾಡದೆ ಒಳ್ಳೆಯ ತೆಂಗಿನಕಾಯಿಯನ್ನು ಖರೀದಿಸಿ ಮತ್ತು ಅದನ್ನು ಅರ್ಧದಷ್ಟು ಒಡೆಯಿರಿ. ಅದಕ್ಕೆ ಅರಿಶಿನ ಹಚ್ಚಿ ಕುಂಕುಮ ಇಟ್ಟುಕೊಳ್ಳಿ. ಯಾವುದೇ ಕಾರಣಕ್ಕೂ ಒಡೆಯುವಾಗ ಭಿನ್ನವಾಗಬಾರದು. ಈ ತೆಂಗಿನಕಾಯಿಯಲ್ಲಿ ದೀಪವನ್ನು ಹಚ್ಚಲು ತೆಂಗಿನ ಎಣ್ಣೆಯನ್ನು ಮಾತ್ರ ಬಳಸಬೇಕು. ಈ ದೀಪ ಹಚ್ಚೋಲಿಕ್ಕೆ ಬಾಳೆಕಾಂಡದ ಬತ್ತಿ ಮತ್ತು ಹತ್ತಿ ಬತ್ತಿ ಮತ್ತು ಈ ಎರಡೂ ಬತ್ತಿಗಳನ್ನು ಒಟ್ಟಿಗೆ ಸೇರಿಸಿ ದೀಪವನ್ನು ಬೆಳಗಿಸಬೇಕು. ದೀಪವನ್ನು ಬೆಳಗುವ ಮೊದಲು ಒಂದು ತಟ್ಟೆ ಅಥವಾ ಬಾಳೆ ಎಲೆಯ ಮೇಲೆ ವೀಳ್ಯದೆಲೆಯನ್ನು ಹರಡಿ ಅದರ ಮೇಲೆ ತೆಂಗಿನಕಾಯಿಯನ್ನು ಇಟ್ಟು ತೆಂಗಿನ ಎಣ್ಣೆಯನ್ನು ಸುರಿದು ಬಿದಿರು ಮತ್ತು ಬಾಳೆಕಾಂಡದ ಬತ್ತಿಯನ್ನು ಒಟ್ಟಿಗೆ ಕಟ್ಟಿ ದೀಪವನ್ನು ಬೆಳಗಿಸಿ.
ನಂತರ ಈ ಎರಡೂ ತೆಂಗಿನಕಾಯಿಗಳ ನಡುವೆ ದಾಸವಾಳದ ಹೂವನ್ನು ಇಡಿ. ದೀಪವನ್ನು ಹಚ್ಚಿ ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿನ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ. ಯಾವುದೇ ಕಾರ್ಯದಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗದವರು ಮತ್ತು ಕಾರ್ಯದಲ್ಲಿ ಅಡಚಣೆ ಇದೆ ಎಂದು ಭಾವಿಸುವವರು ಈ ದೀಪವನ್ನು ದೇವರಿಗೆ ಹಚ್ಚಬೇಕು. ಯಶಸ್ಸುಗಳು ಶೀಘ್ರದಲ್ಲೇ ಸಿಗುತ್ತದೆ. ಕುಲದೈವವನ್ನು ಪೂರ್ಣ ನಂಬಿಕೆಯಿಂದ ಪೂಜಿಸುವ ಪ್ರತಿಯೊಬ್ಬ ವ್ಯಕ್ತಿಗೂ ಕುಲದೇವರ ಅನುಗ್ರಹ ಪರಿಪೂರ್ಣವಾಗಿ ಲಭ್ಯವಾಗುತ್ತದೆ. ಅದೇ ಸಮಯದಲ್ಲಿ ಈ ದೀಪವನ್ನು ಹಚ್ಚಿ ಪೂಜಿಸಿ ಕುಲದೇವತೆಯ ಕೃಪೆಯಿಂದ ಅಡೆತಡೆಗಳು ನಿವಾರಣೆಯಾಗುತ್ತವೆ ಎಂದು ಹೇಳಿ ಈ ವಿಡಿಯೋವನ್ನು ಪೂರ್ಣಗೊಳಿಸುತ್ತೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.